ಕಲಬುರಗಿ ದೇಶ ಸೇವೆ ಮುಗಿಸಿ ತಾಯ್ನಾಡಿಗೆ ಮರಳಿದ ಯೋಧನಿಗೆ ಅದ್ಭುರಿ ಸ್ವಾಗತ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಪಡ ಸಾವಳಿ ಗ್ರಾಮದಲ್ಲಿ ಯೋಧನಿಗೆ ಹೂವಿನ ಹಸಿರುಮಳೆ ದೇಶದ ಗಡಿಯಲ್ಲಿ ಸೈನಿಕನಾಗಿ ಸೇವೆ ಸಲ್ಲಿಸಿ ಹುಟ್ಟೂರಿಗೆ ವಾಪಸ್ಸಾದ ಸೈನಿಕನಿಗೆ ಇಡೀ ಊರೇ ಹೂ ಸ್ವಾಗತ ಕೊರಿತು ಅದ್ಭುರಿ ಮೆರವಣಿಗೆ ನಡೆಸಿ ಹಬ್ಬವನ್ನೇ ಆಚರಿಸಿತ್ತು ಅಂದಹಾಗೆ ಈ ಹಬ್ಬದ ವಾತಾವರಣ ನಿರ್ಮಾಣವಾಗಿದ್ದು ಎಲ್ಲಿ ಅಂತಿರಾ ಈ ಸ್ಟೋರಿ ನೋಡಿ ಎಲ್ಲೆಂದರಲ್ಲಿ ತ್ರಿವರ್ಣ ತ್ರಿವರ್ಣಧೋಜರು ಒಂದೇ ಮಾತ್ರ ಎಂದು ಘೋಷಣೆ ಕೂಗುತ್ತಿರುವ ಯುವಕರು ತೆರೆದ ವಾಹನದಲ್ಲಿ ಜನರತ್ತ ಕೈ ಬೀಸುತ್ತಿರುವ ವೀರಯೋಗ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕಲಬುರಗಿ ಜಿಲ್ಲೆಯ ಆಳಂತ ತಾಲೂಕಿನ ಪಡಸಾವಳಿ ಗ್ರಾಮದಲ್ಲಿ ನಲವತ್ತು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿ ತವರಿಗೆ ವಾಪಸ್ಸಾದ ವೀರ ಯೋಧ ಸಿದ್ದರಾಮ ಮುನ್ನೊಳ್ಳಿ ಅವರನ್ನು ಗ್ರಾಮಸ್ಥರಲ್ಲಿ ಸೇರಿ ಅದ್ದೂರಿಯಾಗಿ ಸ್ವಾಗತಿಸಿದರು ಬಳಿಕ ನಡೆದ ಸಮಾರಂಭದಲ್ಲಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಡಾಕ್ಟರ್ ಶಂಭುಲಿಂಗ ಶಿವಾಚಾರ್ಯರು ಮಾಜಿ ಸೈನಿಕರು ಗ್ರಾಮದ ಗಣ್ಯರು ಭಾಗವಹಿಸಿ ನಿವೃತ್ತ ಯೋಧ ಸಿದ್ದರಾಮ ಅವರಿಗೆ ಅಭಿನಂದನೆ ಸಲ್ಲಿಸಿದರು ಮನೆಯಲ್ಲಿಯೇ ಅದೆಷ್ಟು ಕಷ್ಟ ಇದ್ದರೂ ಸಹ ನನಗೆ ದೇಶ ಸೇವೆ ಮುಖ್ಯ ಎಂದು ಯೋಧಾ ಸಿದ್ದರಾಮ ಅವರು ಛಲ ಬಿಡದೆ ನಲವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ದೇಶದ ನಾನಾ ಭಾಗಗಳಲ್ಲಿ ಕರ್ತವ್ಯ ನಿರ್ವಹಿಸಿ ರಾಷ್ಟ್ರಪತಿ ಪದಕವನ್ನ ಪಡೆದು ಸೈನಿಸಿಕೊಳ್ಳುವ ಮೂಲಕ ಯುವಕರಿಗೆ ಮಾದರಿಯಾಗಿದ್ದಾರೆ ಮಲ್ಲಿಕಾರ್ಜುನ್ ಸಂಗೊಳಗೆ ಎನ್ ಕೆ ಟಿವಿ ಫೋರ್ ನ್ಯೂಸ್ ಕಲ್ಬುರ್ಗಿ ನಿಮ್ಮೆಲ್ಲ ದೇಶ ಪ್ರೇಮ ಕಂಡು ನಾನು ಮೋಕ್ಕ ಶಬ್ದನಾಗಿರುತ್ತೇನೆ ನಿಮ್ಮ ದೇಶ ಪ್ರೇಮ ನಾನು ಮನೆ ಬಿಟ್ಟು ದೇಶ ಸೇವೆ ಮಾಡಿದ್ದಕ್ಕಿಂತ ಹೆಚ್ಚು ಅಂದರೆ ಅಸಹವಾಗಲಿಕ್ಕಿಲ್ಲ ನಿಮ್ಮ ಈ ಮಾತ್ರ ಸೇವೆ ನನ್ನ ಮೂವತ್ತೊಂಬತ್ತು ವರ್ಷದ ಮೂವು ದೂರ ಮಾಡಿದೆ ನೀವು ನನಗಾಗಿ ಹಾಗೂ ನನ್ನ ಸೈನಿಕ ಬಂಧುಗಳಿಗೆ ಮಾಡುತ್ತಿರುವ ಈ ಕೆಲಸ ನೋಡಿದರೆ ನಾನು ಈ ಪರಸಾವಳಿ ಗ್ರಾಮದಲ್ಲಿ ಹುಟ್ಟಿದ್ದು ಸಾರ್ಥಕ ಅನಿಸುತ್ತದೆ ತಮ್ಮ ಈ ಅನೋಲ ಕಾರ್ಯಕ್ರಮ ನನ್ನ ದೇಶದ ಆಸ್ತಿಯಾದ ಯುವಕ ಯುವತಿಯರಿಗೆ ಸೇನೆಗೆ ಸೇರಿ ದೇಶ ಸೇವೆ ಸಲ್ಲಿಸಲು ಸ್ಫೂರ್ತಿ ತುಂಬಂತೆ ಎಂದರೆ ತಪ್ಪ ಇರಲಿಲ್ಲ ಬಂಧುಗಳೇ ನಾನು ನಿಮ್ಮೆಲ್ಲರನ್ನು ನನ್ನ ಕುಟುಂಬದವನ್ನೂ ಅಲ್ಲಿ ದೇಶ ಸೇವೆ ಮಾಡಬೇಕಾದರೆ ನಿಮ್ಮ ಈ ವಾತ್ಸಲ್ಯವೇ ಕಾರಣ ಬಂಧುಗಳೇ ನಾನು ನನ್ನ ಸೇವೆ ಮಾಡಬೇಕಾದ್ರೆ ಕೆಲವು ಘಟನೆಗಳು ನೆನಪಿಗೆ ಬರುತ್ತವೆ ಸಮಯದ ವರ ಕಾರಣ ನಾನು ಸಂಕ್ಷಿಪ್ತದಲ್ಲಿ ಹೇಳಿದನು ನಾನು ಎರಡು ಸಾವಿರದ ಏಳರಲ್ಲಿ ಆಸ್ಸಾಂದಲ್ಲಿ ಡ್ಯೂಟಿ ಇದ್ದಾಗ ನನ್ನ ಒಂದು ಇನ್ಸಿಡೆಂಟ್ ಆಯಿತು ನಾನು ಬಚಾವಾಗಿ ಬಂದಿದ್ದೇ ದೊಡ್ಡ ಮಾತು ಇನ್ನೊಂದು ಅಂದರೆ ನನ್ನ ಜೀವನದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ನನ್ನ ಧರ್ಮಪತ್ನಿ ಪತ್ನಿ ನನ್ನ ತಂದೆ ಹಾಗೂ ನನ್ನ ಸಂಪೂರ್ಣ ಪರಿವಾರ ನನಗೆ ಹಾಗೂ ನನ್ನ ಮಕ್ಕಳಿಗೆ ಆಧಾರ ಸ್ತಂಭವಾಗಿ ಅದರಲ್ಲಿ ನನ್ನ ಅಣ್ಣ ಅತ್ತಿಗೆ ಅವರು ಪಠ್ಯ ಪರಿಶ್ರಮ ಅಷ್ಟಿತ್ತಲ್ಲ ಈ ವಿಷಯ ತಂಗಲ್ಲ ಗೊತ್ತಿದೆ ಈ ವಿಷಯ ತಗಲರು ಗೊತ್ತಿದೆ ಅದರಂತೆ ನನ್ನ ಅತ್ತೆಯವರಾದ ಶ್ರೀಮತಿ ಮಹಾನಂದ ಮೇತ್ರೆ ಅಕ್ಕಮಕೋಟ್ ಅವರು ಕೂಡ ನನ್ನನ್ನು ಕಷ್ಟ ಸಮಯದಲ್ಲಿ ಸಂಪೂರ್ಣ ಗಮನಿಸಿದ್ದಾರೆ ಇವರೆಲ್ಲರಿಗೂ ಇನ್ನ ಈ ಅಭೂತಪೂರ್ವ ಕಾರ್ಯಕ್ರಮ ನೆರವೇರಿಸಿ ನಿವರತ್ತನಾಗಿ ಬಂದ ನನ್ನ ಒಂದು ದೇಶದ ಎಂದು ಹೃತ್ಪೂರ್ವಕ ಗೌರವಿಸಿ ದೇಶದ ಘನತೆ ಹೆಚ್ಚು ಮಾಡಿರುವುದರಿ ಅದರಂತೆ ಈ ಕಾರ್ಯಕ್ರಮ ನೆರವೇರಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಹಲವೆಡೆ ಶ್ರಮಿಸಿದ ಎಲ್ಲರಿಗೂ ನನ್ನ ಹತ್ಪೂರ್ವಕ ವಂದನೆಗಳು ಇವತ್ತು ಗ್ರಾಮದಲ್ಲಿ ಪಡ್ಸವಳಿ ಗ್ರಾಮಸ್ಥರಿಂದ ಪಡಸಾವಳಿ ಆಯುರ್ವೇದದಿಂದ ಸಮಸ್ತ ಗ್ರಾಮಸ್ಥರಿಂದ ಸಿದ್ದರಾಮ ಮುನೋಳಿ ಅವರಿಗೆ ನಲವತ್ತು ವರ್ಷ ಅವರು ದಿಸೆಯಲ್ಲಿ ಸೇವೆ ಸಲ್ಲಿಸಿ ಬಂದಿದ್ದರಿಂದ ನಾವೆಲ್ಲ ಅದ್ಧೂರಿಯಾಗಿ ಅಭಿನವ ಶ್ರೀಗಳ ಮುಹೂರ್ತದಿಂದ ಬೈಕ್ ರ್ಯಾಲಿ ಮುಖಾಂತರ ಸ್ವಾಗತ ಮಾಡಿ ಆಮೇಲೆ ಊರಲ್ಲೆಲ್ಲ ಗ್ರಾಮಸ್ಥರೊಂದಿಗೆ ಮೆರವಣಿಗೆ ಮಾಡ್ಕೊತ ಸ್ವಾಗತ ಮಾಡಿ ಇಲ್ಲಿ ಅದ್ಧೂರಿಯಾಗಿ ಇವತ್ತು ಕಾರ್ಯಕ್ರಮ ಜಾರಿಗೆ ಆಚರಣೆ ಮಾಡಿದ್ದೀವಿ ಇದಕ್ಕೆ ತಾವೆಲ್ಲ ಊರಿನ ಗ್ರಾಮಸ್ಥರು ಹಾಗೂ ಗೆಳೆಯರ ಬಳಗ ಇನ್ನಿತರ ಗ್ರಾಮಸ್ಥರೆಲ್ಲ ಬಂದು ಹರಿಸಿದರು ಮಾಜಿ ಶಾಸಕರು ಸುಭಾಷ ಗುತ್ತ ಅವರು ಬಂದು ಸೈನಿಕನಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕಾಗಿ ಸಂಬಂಧಪಟ್ಟಿದ್ದಂಥ ಎಲ್ಲರಿಗೂ ಹಾಗೂ ಪತ್ರಕರ್ತರಿಗೂ ಎಲ್ಲ ಬಂಧುಗಳಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ನಮ್ಮ ಸತತ ನಲವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ದೇಶದ ಅನೇಕ ಕಡೆ ಸೇವೆ ಸಲ್ಲಿಸಿ ಇವತ್ತು ಯಶಸ್ವಿಯಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ ಒಂದು ರಾಷ್ಟ್ರಪತಿ ಅವಾರ್ಡ್ ಮತ್ತು ಒಂದು ಯಾವುದೇ ಒಂದು ಪನಿಷ್ಮೆಂಟ್ ಆಗದೆ ಯಶಸ್ವಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಇದು ನಮಗೆ ಹೆಮ್ಮೆಯ ವಿಷಯ ನಮಗೆಲ್ಲ ಅವರ ಪ್ರೇರಣೆ ಅಂತ ಹೇಳಿದ್ರೆ ಏನು ತಪ್ಪಾಗಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೇನೆ ನನ್ನ ಹೆಸರು ಮಹೇಶ್ ನಾನು ಸಿದ್ದರಾಮ್ ಅವರ ಅಣ್ಣನನುಭವ